ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಒಂದು ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ರಾಜ್ಯಶಾಸ್ತ್ರದ ಸಿದ್ಧಾಂತದ ಮಹತ್ವದ ಬಗ್ಗೆ ಕೇಳಿದರೆ ರಿಕ್ವೆಸ್ಟೆಡ್ ವಿಡಿಯೋ ರಾಜಕೀಯ ಸಿದ್ಧಾಂತದ ಮಹತ್ವ ಏನು ಅಂತ ಕೇಳಿರುವಂಥದ್ದು. ಇದರಲ್ಲಿ ನಾವು ನೋಡಬೇಕಾಗಿರುವಂಥದ್ದು ಅದರ ಸಿದ್ಧಾಂತಗಳ ಮಹತ್ವ, ಅಂದರೆ ರಾಜಕೀಯದ ಬಗ್ಗೆ ಅದರ ಮಹತ್ವವನ್ನು ಕೇಳಿರುವಂಥದ್ದನ್ನು ಕಾಣ್ಬೋದು. ಇದರಲ್ಲಿ ರಾಜಕೀಯ ಸಿದ್ಧಾಂತಗಳಿಗೆ ಸಂಬಂಧಿಸಿದಂತೆ ಬೇರೆ ಬೇರೆ ವಿಷಯಗಳು ಬರ್ತದೆ. ರಾಜಕೀಯ ಸಿದ್ಧಾಂತಗಳಿಗೆ ಸಂಬಂಧಪಟ್ಟಂತೆ ಹಕ್ಕುಗಳಿರ್ಬೋದು, ಕರ್ತವ್ಯಗಳಿರ್ಬೋದು, ಅದರ ವ್ಯಾಪ್ತಿ ಇರ್ಬೋದು, ಲಕ್ಷಣಗಳಿರ್ಬೋದು. ಇವತ್ತು ರಾಜಕೀಯ ಸಿದ್ಧಾಂತದ ಮಹತ್ವ ಏನು, ಏನು ಅದರ ಅಧ್ಯಯನದ ಮಹತ್ವ. ರಾಜಕೀಯ ಸಿದ್ಧಾಂತ ಅಂದರೆ ಅದೊಂದು ಅಧ್ಯಯನವನ್ನು ಮಾಡುವಂಥದ್ದು, ಅದು ಅದರ ಮಹತ್ವ ಏನು ಎನ್ನುವಂಥದ್ದನ್ನು ನೋಡುವ. ರಾಜಕೀಯ ಸಿದ್ಧಾಂತದಲ್ಲಿ ರಾಜ್ಯ ಮತ್ತು ಸರಕಾರದ ಪಾತ್ರದ ಬಗ್ಗೆ ನಮಗೆ ಮಾಹಿತಿಯನ್ನು ಪಡೆಯಬಹುದು. ಇದರ ಸಿದ್ಧಾಂತದಿಂದ ರಾಜ್ಯಶಾಸ್ತ್ರವನ್ನು ಅಧ್ಯಯನ ಮಾಡುವುದರಿಂದ ಅಥವಾ ರಾಜಕೀಯ ಸಿದ್ಧಾಂತದ ಬಗ್ಗೆ ತಿಳಿಯುವುದರಿಂದ ನಮಗೆ ಏನಾಗ್ತದೆ ಅಂದರೆ ಅದರ ಪಾತ್ರದ ಬಗ್ಗೆ ಮಾಹಿತಿಯನ್ನು ಪಡೆಯಬಹುದು. ರಾಜ್ಯ ಮತ್ತು ಸರಕಾರದ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಎರಡನೇದಾಗಿ ಪ್ರಜೆಗಳ ಹಕ್ಕು ಬಾಧ್ಯತೆಗಳ ಬಗ್ಗೆ ಅರಿವನ್ನುಂಟು ಮಾಡಿಸ್ತದೆ ನಮಗೆ. ನಮಗೆ ಅಂದರೆ ನಾವುಗಳು ಪ್ರಜೆಗಳು, ನಮಗೆ ಎಲ್ಲ ಹಕ್ಕುಗಳ ಬಗ್ಗೆ ಅರಿವನ್ನು ಮೂಡಿಸ್ತದೆ. ರಾಜಕೀಯ ಜಾಗೃತಿಯನ್ನು ನಮ್ಮಲ್ಲಿ ಉಂಟು ಮಾಡ್ತದೆ. ಪ್ರಜಾಪ್ರಭುತ್ವದ ಯಶಸ್ವಿಗೆ ಸಹಕಾರಿಯಾಗಿದೆ. ವಿವಿಧ ರಾಜಕೀಯ ಸಿದ್ಧಾಂತಗಳ ಪರಿಚಯ ಆಗ್ತದೆ ನಮಗೆ. ರಾಜಕೀಯ ಸಿದ್ಧಾಂತಗಳಲ್ಲಿ ಸಮಾಜವಾದ, ಸಮತಾವಾದ, ಉದಾರವಾದ, ಪ್ರಜಾಪ್ರಭುತ್ವ ಇದರ ಎಲ್ಲ ಸಿದ್ಧಾಂತಗಳ ಬಗ್ಗೆ ನಮಗೆ ಮನವರಿಕೆ ಆಗ್ತದೆ. ಈ ಒಂದು ಸಿದ್ಧಾಂತಗಳ ಮಹತ್ವವೇ ಇದು. ಯಾಕಂದರೆ ನಮಗೆ ರಾಜಕೀಯ ಜಾಗೃತಿಯನ್ನುಂಟು ಮಾಡುವಂಥದ್ದಿರ್ಬೋದು, ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುವಂಥದ್ದಿರ್ಬೋದು, ಹಕ್ಕು ಬಾಧ್ಯತೆಗಳ ಬಗ್ಗೆ ತಿಳಿಸಿಕೊಡುವಂಥದ್ದು, ರಾಜ್ಯ ಮತ್ತು ಸರ್ಕಾರದ ಬಗ್ಗೆ ತಿಳಿಸಿಕೊಡುವಂಥದ್ದು, ಪ್ರಜಾಪ್ರಭುತ್ವದ ಬಗ್ಗೆ ತಿಳಿಸಿಕೊಡುವಂಥದ್ದು, ರಾಜಕೀಯ ಸಿದ್ಧಾಂತಗಳ ಪರಿಚಯವನ್ನು ಮಾಡಿಕೊಡ್ತದೆ. ಅಂತಾರಾಷ್ಟ್ರೀಯ ರಾಜಕೀಯ ಸಂಘ ಸಂಸ್ಥೆಗಳ ಪರಿಚಯವನ್ನು ಮಾಡಿಕೊಡ್ತದೆ. ಸರ್ಕಾರದ ದಕ್ಷ ನಿರ್ವಹಣೆಗೆ ರಾಜ್ಯದ ಜ್ಞಾನ ಸ್ವಲ್ಪ ಮಟ್ಟಿಗಾದರೂ ಇರಬೇಕು ಎನ್ನುವಂಥದ್ದು ಮುಖ್ಯವಾಗಿರುವಂಥದ್ದು. ರಾಜ್ಯದ ಸಮಸ್ಯೆಗಳ ಬಗ್ಗೆ ನಮಗೆ ತಿಳಿಸಿ ಕೊಡ್ತದೆ. ಇದು ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ, ಅಂದರೆ ರಾಜಕೀಯ ಸಿದ್ಧಾಂತಗಳ ಮಹತ್ವವಾಗಿರುವಂಥದ್ದು. ಅಂದರೆ ಅದರಲ್ಲಿ ಎಲ್ಲ ವಿಚಾರಗಳು ಬರ್ತದೆ. ಈಗ ರಾಜಕೀಯ ಸಿದ್ಧಾಂತ ಅಂತ ಹೇಳಿದರೆ ಸಮಾಜವಾದ ಸಿದ್ಧಾಂತ, ಸಮತಾವಾದ ಸಿದ್ಧಾಂತ, ಉದಾರವಾದ ಸಿದ್ಧಾಂತ, ಪ್ರಜಾಪ್ರಭುತ್ವ ಸಿದ್ಧಾಂತ. ಈ ಎಲ್ಲ ಸಿದ್ಧಾಂತಗಳನ್ನು ನಾವು ಕಲಿಯುವುದರಿಂದ ಅಥವಾ ಈ ಎಲ್ಲ ಸಿದ್ಧಾಂತಗಳ ಮಹತ್ವ ಏನು ಅಂದರೆ ನಮಗೆ ರಾಜಕೀಯ ಜ್ಞಾನವನ್ನು ನಮಗೆ ಅದು ತಿಳಿಸಿಕೊಡ್ತದೆ. ಸರ್ಕಾರ ಮತ್ತು ರಾಜ್ಯದಲ್ಲಿ ಏನೆಲ್ಲ ಉಂಟಾಗ್ತಾ ಇದೆ ಎನ್ನುವಂಥ ಮಾಹಿತಿಯನ್ನು ನಮಗೆ ಒದಗಿಸಿಕೊಡ್ತದೆ. ಅಂತಾರಾಷ್ಟ್ರೀಯ ರಾಜಕೀಯ ಸಂಘ ಸಂಸ್ಥೆಗಳ ಪರಿಚಯವನ್ನು ಮಾಡಿಕೊಡ್ತದೆ.
ಇನ್ನು ರಾಜ್ಯದ ಸಮಸ್ಯೆಗಳನ್ನು ಅರಿವನ್ನು ಮೂಡಿಸ್ತದೆ. ಪ್ರಜಾಪ್ರಭುತ್ವದ ಯಶಸ್ಸಿಗೆ ಅದು ಕಾರಣವಾಗಿದೆ. ಪ್ರಜೆಗಳಲ್ಲಿ ರಾಜಕೀಯ ಜಾಗೃತಿಯನ್ನು ಉಂಟು ಮಾಡ್ತದೆ. ಹಕ್ಕು ಬಾಧ್ಯತೆಗಳ ಬಗ್ಗೆ ಅರಿವನ್ನು ಉಂಟು ಮಾಡಲಿಕ್ಕೆ ಇದು ಸಹಕಾರಿಯಾಗಿದೆ. ರಾಜ್ಯ ಮತ್ತು ಸರಕಾರದ ಪಾತ್ರದ ಬಗ್ಗೆ ಮಾಹಿತಿಯನ್ನು ಕೂಡ ಅದು ಕೊಡ್ತದೆ. ಇನ್ನು ರಾಜ್ಯಶಾಸ್ತ್ರದಲ್ಲಿ ಉಳಿದಿರುವಂಥದ್ದನ್ನು ನೋಡಿದರೆ ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳೆಲ್ಲ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ಅದನ್ನು ಸ್ಕಿಪ್ ಮಾಡಬೇಡಿ, ಅದನ್ನು ಓದ್ಕೊಳ್ಳಿ. ರಾಜ್ಯದ ಮೂಲಾಂಶಗಳು ಕೂಡ ಹಾಗೆ ಅದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಅದರಲ್ಲಿ ಬರುವಂಥದ್ದು ಪರಮಾಧಿಕಾರದ ಲಕ್ಷಣಗಳು ಮತ್ತು ಪರಮಾಧಿಕಾರದ ವಿಧಗಳು ಕೂಡ ಓದ್ಕೊಳ್ಬೇಕು. ಪರಮಾಧಿಕಾರದ ಬಗ್ಗೆ ಕೇಳ್ತಾರೆ. ಇನ್ನು ಪರಮಾಧಿಕಾರದ ಸಿದ್ಧಾಂತಗಳಲ್ಲಿ ಆಸ್ಟಿನ್ ಪರಮಾಧಿಕಾರದ ಸಿದ್ಧಾಂತಗಳು, ಬಹುತ್ವ ಸಿದ್ಧಾಂತಗಳು ಇರುವಂತಹ ಎರಡು ಸಿದ್ಧಾಂತಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಆಸ್ಟಿನ್ ಸಿದ್ಧಾಂತವನ್ನು ಓದ್ಕೊಳ್ಳಿ. ಆಸ್ಟಿನ್ ಸಿದ್ಧಾಂತ ಮತ್ತು ಬಹುತ್ವ ಸಿದ್ಧಾಂತಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ. ರಾಜ್ಯಶಾಸ್ತ್ರದ ರಾಜಕೀಯ ಸಿದ್ಧಾಂತಗಳ ಮಹತ್ವ ಗೊತ್ತಾಯ್ತಲ್ಲ, ಅಂದರೆ ಅದು ನಮಗೇನು ಮಾಡ್ತದೆ, ಎಲ್ಲವನ್ನು ತಿಳಿಸಿಕೊಡುವಂಥದ್ದು. ಈ ಸಿದ್ಧಾಂತ ಏನು ಮಾಡ್ತದೆ, ನಮಗೆ ಪ್ರತಿಯೊಂದನ್ನು ತಿಳಿಸಿಕೊಡುವಂಥ ಸಹಾಯವನ್ನು ಮಾಡ್ತದೆ. ರಾಜ್ಯಶಾಸ್ತ್ರದ ಅಧ್ಯಯನದ ಮಹತ್ವ ಅಂತ ಕೊಡ್ತಾರೆ. ರಾಜಕೀಯ ಸಿದ್ಧಾಂತದ ಮಹತ್ವ ಅಂದರೆ ಇದೆಲ್ಲ ರಾಜಕೀಯ ಸಿದ್ಧಾಂತವೇ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತದೆ ನೋಡಿ, ರಾಜಕೀಯ ಸಿದ್ಧಾಂತ ಇದೆಲ್ಲ ಕೂಡ ಬರುವಂಥದ್ದು ರಾಜಕೀಯ ಸಿದ್ಧಾಂತದ ಒಳಗೆ. ರಾಜಕೀಯ ಸಿದ್ಧಾಂತದಲ್ಲಿ ರಾಜ್ಯಶಾಸ್ತ್ರದ ವ್ಯಾಪ್ತಿ ಮತ್ತು ರಾಜ್ಯಶಾಸ್ತ್ರದ ಮಹತ್ವವನ್ನು ಹೇಳುವಂಥದ್ದು. ರಾಜಕೀಯ ಸಿದ್ಧಾಂತದ ಮಹತ್ವದಲ್ಲಿ ಬಂದಾಗ ನಾವು ಅವುಗಳನ್ನೆಲ್ಲ ಕೂಡ ಬರಿಬಹುದಾಗಿದೆ. ರಾಜ್ಯ ಮತ್ತು ಸರಕಾರದ ಬಗ್ಗೆ ನಮಗೆ ತಿಳಿಸಿಕೊಡ್ತದೆ, ಪ್ರಜೆಗಳ ಹಕ್ಕು ಬಾಧ್ಯತೆ ಬಗ್ಗೆ ಅರಿವು ಮೂಡಿಸ್ತದೆ, ಪ್ರಜೆಗಳಲ್ಲಿ ರಾಜಕೀಯ ಜಾಗೃತಿಯನ್ನುಂಟು ಮಾಡಿಸ್ತದೆ, ಪ್ರಜಾಪ್ರಭುತ್ವ ಯಶಸ್ಸಿಗೆ ಕಾರಣ ಆಗ್ತದೆ, ವಿವಿಧ ರಾಜಕೀಯ ಸಿದ್ಧಾಂತಗಳ ಪರಿಚಯವನ್ನು ಮಾಡಿಕೊಡ್ತದೆ, ಅಂತಾರಾಷ್ಟ್ರೀಯ ರಾಜಕೀಯ ಹಾಗೂ ಸಂಘ ಸಂಸ್ಥೆಗಳ ಪರಿಚಯವನ್ನು ಮಾಡಿಕೊಡ್ತದೆ, ಸರಕಾರದ ದಕ್ಷ ನಿರ್ವಹಣೆ ಬಗ್ಗೆ ನಮಗೆ ಸ್ವಲ್ಪ ಜ್ಞಾನವನ್ನು ಉಂಟು ಮಾಡ್ತದೆ, ರಾಜ್ಯದ ಸಮಸ್ಯೆಗಳನ್ನು ಅರಿಯಲು ಇದು ಸಹಕಾರಿಯಾಗ್ತದೆ. ಇದೆಲ್ಲ ಕೂಡ ತುಂಬಾ ಮಹತ್ವವಾಗಿರುವಂಥದ್ದು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.